ಯಾರ್ ಸತ್ತಿರೋದು ಅದೇ ನಮ್ ಮನೆಗ್ ಬಂದಿತ್ತಲ್ಲ ಅದು ಓ ಸಾಂಬಾರ್ ಸಿದ್ಧ ತಾಯಿಲಿ ಬಿಡು ನನ್ ಮಗ ನಿಮ್ ಮೇಲಾದ್ರೂ ಸಾಂಬಾರ್ ಉಳಿಯುತ್ತೆ ಅಯ್ಯೋ ಸಾಂಬಾರ್ ಸಿದ್ಧ ಅಲ್ಲ ಮತ್ತೆ ಗೋಪಿಡೇ ಭಾ ಯಾಕ್ ನಾಂಗ್ ಬೊಬ್ಬೆ ಹೊಡಿತಿಯಾ ಸತ್ತೊಂದ್ ತಿರುಗಿ ಬರ್ತಾನೆ ನೀ

ಏನಿದೆಲ್ಲ ಏನ್ ನಡೀತಾ ಇದಿ ಏನಿಲ್ಲ ಮಾವಯ್ಯ ಅವರು ಬೇಟೆಗೆ ಹೋಗಿದ್ರಂತೆ ಅಲ್ಲಿ ಬಿದ್ದು ಕೈಕಾಲು ಮುರ್ಕೊಂಡಿದ್ದಾರೆ ನಾನು ಅವ್ರನ್ನ ಆಸ್ಪತ್ರೆಗೆ ಕರ್ಕೊಂಡೋಗಿ ಚೆನ್ನಾಗಿ ಬ್ಯಾಂಡೇಜ್ ಸುತ್ತಿಸಿ ಇಲ್ಲಿಗೆ ಕರ್ಕೊಂಡು ಬಂದಿದ್ದೀನಿ ಯಾಕಪ್ಪ ತಿಂದು ಬಿಟ್ಟು ಒಂದ್ ಕಡೆ ಬಿದ್ದಿರೋಕ್ಕಾಗಲ್ವಾ ಬೇಟೆ ಬೇರೆ ಬೇಕಾ ನಿಮಗೆ

ನಾನು ಹೊಡಿಯಲ್ಲ ಎಲ್ಲಿ ಹೇಗ್ ಮಾಡಬೇಕೋ ಹಾಗ ಮಾಡ್ತೀನಿ ಈಗ ತಾನೇ ಮನೆ ಕಂಡ್ಲಗ್ ಹೋಯ್ಕೆ ಅಂತದಲ್ಲಪ್ಪ ಇದು ಬಾರೆ ನನ್ನ ಹಿಂದೆ ಹಿಂದೆ ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಒಂದೇ ಒಂದೇ ಆ ಬಾರೆ ಬಾರೆ ನಿನ್ನ ಮೆಚ್ಚಿ ಬಂದ ಪುರುಷರಲ್ಲ ಒಂದೇ ಒಂದೇ ಆ ಬಾರೆ ಆ ಬಾರೆ ಬಾರೆ ನಿನ್ನ ಮೆಚ್ಚಿ ಬಂದ ಪುರುಷರೆಲ್ಲ ಒಂದೇ ಒಂದೇನು ನನಗಿಂತ ಫಾಸ್ಟ್ ಆಗಿ ವಾಕಿಂಗ್ ನಲ್ಲಿ ಜಾಕಿಂಗ್ ಸರ್ ಆಗಲ್ಲ ಸರ್ ಕೊಡಪ್ಪ ಆಗಲ್ಲಪ್ಪ ಕೊಡ ನಿಮ್ಮ ಗುಡ್ ಮಾರ್ನಿಂಗ್ ಅಂದ ಹಾಗೆ ಎಲ್ಲಿ ಬೆಳಗ ಗೆದ್ದಾಗ್ಲಿಂದ ಕಾಮಯ್ಯನವರು ಕಾಣಿಸ್ತಾನೆ ಅದೇ ಕಣೆ ಮಾಮೂಲಿ ಹೆಂಗ್ ವಾಕಿಂಗ್ ಜಾಕಿಂಗ್ ಕೆದ್ರುಗಡೆ ಹಳ್ಳ ಹಾಕತನು ಕೀಸ್ ಕಂಬಿದ್ಬಿಟ್ಟೆ ನರ ಹೊಳ್ದ್ಬಿಟೈತೆ ಜಾಯಿಂಟ್ ಎಲ್ಲ ಕಟಿಂಗ್ ಆಗಿಬಿಟ್ಟೈತೆ ಏಯ್ ಅಪ್ಪ ನಿಮ್ಮ ಸ್ತುತಿ ನೋಡಿದ್ರೆ ಯಾರು ಪೊಲೀಸ್ ಪೊಲೀಸ್ದವ್ರು ಹಿಡ್ಕೊಂಡು ಚೆನ್ನಾಗಿ ತತ್ಕಿರಂಗೆ ಕಾಣಿಸ್ತಾ ಇದ್ದೀಯಲ್ಲ ಪೊಲೀಸ್ದೋರು ತದ್ಕ ಅದಕ್ಕೆ ನಾನೇನು ಪಿಕ್ ಪಾಕಿಟ್ ಮಾಡಿದ್ದೀನ ಐ ಜ ಹಾಕ್ಯಂಗೆ ಮಾಡಿದ್ದೀನಾ ಇನ್ನು ಅಜ್ಜಿ ಹಳೆ ಅಂದಲ್ಲಿ ಅಡುಗೆ ಭಟ್ಟನ್ ತಕೊಂಬಂದು ಹೋಗೋ ಕೆಲಸ ನೋಡು ಅಯ್ಯ ಚಾಂಪುಲಿ ಈಗ ಅಯ್ಯೋ ಹಿಂದ್ ಕಿತ್ತಿದಲ್ಲೇ ನೆಟ್ ಕಿದ್ದಿದ್ದು ಆ ದೇವ್ರು ಅದನ್ನು ಕಿತ್ಕೊಂಡ್ಬಿಟ್ಟ ಬನ್ನಿಲ್ಲ ನಾನಾ ಬನ್ನಿಲ್ಲ ಒಂದ್ ಕಿತ್ಕೊಂಡ ನಾಲ್ಗೆ ಒಂದ್ ಕಿತ್ಕೊಂಡ್ಬಿಟ್ಟಿದ್ರೆ ನೆಮ್ಮದಿ ಆಗಿರೋದು ಅಮ್ಮ ಅವ್ರೆ ಯಾವ್ದಕ್ಕೂ ಲಾಟಿಯ ಜೋರಾಗಿ ಬಿದ್ದಿದೆ ಸ್ವಲ್ಪ ಉಪ್ಪಿನ ಶಾಖ ಕೊಡಿ ಅಲ್ಲ ಕಣೆ ನಾನ್ ಪತ್ತಗೆ ಎಗ್ಡ ನುಂಗಿರ್ ಹಬ್ಬ ಬೀತಂಗ್ ಬೀದಿದ್ದೆ ಇನ್ನು ಎರಡ್ ಗಂಟೆ ಯಾಕೆ ಹೇಳ್ತೀರಾ ಮನಿ ಕೇಳಿ ಅಂತ ಕೇಳಕ್ಕೆಲ್ವೇ ನಾನು ಎದ್ದಿದ್ದೆ ಕಡ್ರಿ ಕೆಲವೊ ಬಾತ್ರೂಮ್ ಹೋಗ್ತಿದ್ದೀರಾ ಅನ್ಕೊಂಡೆ ಎಷ್ಟೊತ್ತಾದ್ರೂ ಬರ್ಲಿಲ್ಲ ಎಲ್ಲೋ ನೀವ್ ಅಲ್ಲೇ ಮಲಿಕೊಂಬಿಟ್ರಿ ಎನ್ಕೊಂಡೆ ಅಲ್ಲ ಮ್ಯ ಅವ್ನ ಇಷ್ಟೆಲ್ಲ ಮಾಡಿದಾನಂತ ಗೊತ್ತಿದ್ದ ಅವ್ನು ಸುಮ್ನೆ ಬಿಟ್ಟಿದೀರಾ ನೀವು ಸೊಂಗೆ ಬಿಡ್ತೀರಾ ನಾಳೆ ಏನ್ ಮಾಡ್ತೀನಿ ನೋಡ್ತಾ ಇರೋರಾ ಏನ್ ಮಾಡ್ತೀರಾ ಇನ್ನ ಮಾವನಿಗೆ ಸನ್ಯಾಸಿಗಳಂದ್ರೆ ಬೋ ಭಕ್ತಿ ಅವ್ರ ಮಗು ಬಂದಿರ್ ಅಂತ ಕೇಳ್ಕೊಂಬಳ್ತಾನೆ ಯಾವನೋ ಒಬ್ಬ ಕಳ್ಳ ಸನ್ಯಾಸಿನ ಕರ್ಕೊಂಡ್ಬಂದು ಅವನ್ ಜೇಬ್ರಾಗ ಒಂದ್ ಐನೂರು ರೂಪಾಯಿ ತುರುಕಿ ಇಲ್ಲದ್ದು ಪಲ್ಲದ್ದು ಎಲ್ಲಾ ಅವನ ಬಾಯಿಂದ ಏಳ್ಸಿ ಅವ್ನ ಮನೆ ಬುಟ್ಟಂಗ್ ಮಾಡ್ತೀನಿ ಸ್ವಾಮಿಗಳು ಬಂದ್ರು ಅವ್ರಿಗೆ ನೀನ್ ಆಶೀರ್ವಾದ ಮಾಡ್ತೀಯಾ ಅವರು ನಿನಗ ಆಶೀರ್ವಾದ ಮಾಡ್ಬೇಕು ನಮ್ ಸ್ವಾಮಿಗಳು ಒಂಥರ ಪವರ್ಫುಲ್ ಮ್ಯಾನ್ಸ್ ಇದ್ದಂಗೆ ಅವರು ತೀರ್ಸಿ ಶಾಪ ಕೊಟ್ಬಿಟ್ರೆ ಶಿಳ್ಳೆ ಕ್ಯಾತ್ತಿದ್ದಂಗಿದ್ಯಾ ಆಮೇಲೆ ಮಗನೇ ನೀನ್ ಒತ್ತಿ ಕ್ಯಾತಾದಂಗ ಆಗ್ಬಿಡ್ತೀಯ ನಮ್ಮನೆಗೆ ಸ್ವಾಮೀಜಿ ಬಂದಿದ್ದಾರೆ ಸ್ವಾಮಿಗಳು ಮಡಗ್ಬೇಕ ಎಲ್ ಎಲ್ಲೂ ಕೇಳ್ದಂಗ್ ಐತಲ್ಲ ಮಗನೇ

ಚಂದು ಬಂದ್ ಸ್ವಾಮಿಗಳ ಪಕ್ಕದಲ್ಲಿ ಕುತ್ಕೋ ಬಾ ನಾವೆಲ್ಲ ಇಲ್ವಾ ಬಾ ಕುತ್ ಹತ್ರ ಬಂದ್ ಕೂತ್ಕೊಳ್ಳವ ಸ್ವಾಮಿಗಳು ಬಂದಿರದೇ ನಿಮ್ ಕೇಸಿನ ಸಲುವಾಗಿ ಕೇಳ್ದ ಜ್ಞಾನಿಗಳು ಮಾತ ಸ್ವಾಮಿಗಳು ದೃಷ್ಟಿನ ಒಂದೇ ಕಡೆ ಬೀರವ್ರೆ ವಸಿ ಬಡವರ ಕಡೆನು ಟರ್ನಿಂಗ್ ಮಾಡ್ಬೇಕು ಪಿಎಸ್ ಕಟ್ನ ಅವರು ಆ ಹುಡುಗಿ ಮಾ ಬಂದ್ರು ಇವಳು ನನ್ನ ಕರ್ಮ ಪತ್ನಿ ಧರ್ಮ ಪತ್ನಿಗಳದ್ದು ಪಾದ ಎಳ್ಕೊಂಡ್ ತಲೆ ಮೇಲೆ ಮಾಡಿಕ ಇವನು ಸಾಂಬಾರ್ ಸಿದ್ಧ ನನ್ನ ಶಿಷ್ಯ ಆರ್ಥಿಕವಾಯ್ತು ಮಗನೇ ನಮ್ಮನ್ನಿಲ್ಲಿ ಕಲಿಸಿದ ಉದ್ದೇಶವೇನು ಆ ಹುಡುಗಿ ಮದುವಾದಾಗ್ಲಿಂದ ಇಲ್ಲಿ ಊರಿಗೆ ಒಂದಿನೂ ನೆಮ್ಮದಿ ಸಿಕ್ಕಿಲ್ರ ನೆಮ್ಮದಿ ಸಿಗಂಗೆ ನೀವ್ ಏನಾರ ಮಾಡ್ಬೇಕ ಅವ್ರು ಬಂದಿರದೆ ನಿನಗೋಸ್ಕರ ತಾನೆ ಹೊಡುವ ಹೇಳ ಪರವಾಗಿಲ್ಲ ಹುಡುಬ ಸ್ವಾಮಿಗಳು ನಾಡಿ ಪರೀಕ್ಷೆ ಮಾಡ್ತಾವ್ರೆ ಈ ಸುಮ್ಮನ್ ಕುಂತ್ಕಳ ನೋಡ್ಕೊಳ್ಳಿ ಸ್ವಾಮಿ ಸ್ವಾಮೀಜಿ ಸ್ವಾಮಿಗಳು ಗಂಟೆ ಎಲ್ ಹೋಗಿದ್ರು ಜಾಗಿಂಗ್ ಹೋಗಿದ್ರು ಸ್ವಲ್ಪ ಅದುಮ್ ಕಂಡಿರ್ತೀರಾ ಯೋಗ ನಿದ್ರೆಯಲ್ಲಿ ನಿದ್ರೆ ಸ್ವಾಮಿಗಳು ಎಲ್ರಿಗೂ ಪ್ರಸಾದ ಕೊಡ್ಬೇಕು ಅಂತ ಬೇಡ್ಕೊಳ್ತೀನಿ ಮಾಗಳು ಕ್ಯಾಚ್ ಕೊಡಕ್ಕಿಂತ ಕ್ಯಾಶೇ ಕೊಟ್ಟರು ಒಳ್ಳೇದು ಕ್ಯಾಚ್ ಹ ಸ್ವಾಮಿ ಕಂಟ ಕೊಟ್ಬಿಟ್ರಿ ನಾನು ಕೈಗೆ ಮುಂದೆ ನಿಮಗೆ ಉಪಯೋಗಕ್ಕೆ ಬರುತ್ತೆ ಅಂತ ಯಾವ್ದಪ್ಪ ಯಾಲು ನಿಮ್ಮ ಸುಬುನ್ ಕುತ್ ಸ್ವಾಮಿಗಳು ಮಗುವಿನ ನೆಮ್ಮದಿ ಸಿಗಬೇಕಾದ್ರೆ ಏನ್ ಮಾಡ್ಬೇಕು ಅಂತ ಇಲ್ಲ ಹ್ಮ್ ಸಿಗಬೇಕಾದ್ರೆ ಈ ಮನೆಯಲ್ಲಿ ಮೂರು ಗ್ರಹಗಳುಂಟು ಮಗನೇ ಅವು ಇಲ್ಲಿಂದ ತೊಲಗುವ ತನಕ ಈ ಮಗುವಿಗೆ ನೆಮ್ಮದಿ ಸಿಗುವುದಿಲ್ಲ ಮಗನೇ ಅಂತಾರೆ ಇಲ್ಲೇ ಎಲ್ಲ ತಿರ್ಗಾಡ್ತಿರ್ಬೇಕು ಈ ಸುಬನ್ ಸ್ವಾಮಿಗಳೇ ಸ್ವಾಮಿಗಳ ಗ್ರಹಗಳು ಎಲ್ಲ ಐತೆ ಅಂತ ತಾವಿ ಹೇಳ್ಬೇಕ ಅಂಬಾ ಕುಳಿತಿರುವ ಎಡಭಾಗದಲ್ಲಿ ಮೂರು ಗ್ರಹಗಳಿವೆ ಮಗನೇ ಅವು ಮೊದಲು ಮನೆಯಿಂದ ತೊಲಗಬೇಕು ಅಂಬಾ ಕುಳಿತಿರೋ ಎಡಭಾಗಕ್ಕೆ ಅಂದ್ರೆ ಸ್ವಾಮಿಗಳು ಇನ್ನು ಒಂದು ಮಾಡಿ ಅಂಬಾ ನೀವೇ ಕರ್ಕೊಂಡು ಬಂದು ಸ್ವಾಮಿಗಳು ತಾನೆ ಅವರೇ ಹೇಳ್ತಿದ್ದಾರೆ ದಯವಿಟ್ಟು ಹೊರಡಿ ಈ ಅಂಬ ಹೊರಡುವಂತಳಾಗಿದ್ದಾಳೆ ಇಲ್ಲಿ ಸ್ವಾಮಿಗಳೇ ಏನ ಕರ್ಕೊಂಡ್ ನಾನು ಅವ್ರ ತವನ ಮಾತಾಡಬೇಕು ಸ್ವಾಮಿಗಳೇ ನಾನು ಹೇಳಿದ್ದೇನು ನೀವು ಮಾಡಿದ್ದೇನು ಎಲ್ಲಾ ರಿವರ್ಸ್ ಕೇರ್ ಆಗ್ಬಿಟ್ಟು ಕಾರ್ ಚಕ್ರ ಹಿಂದಿ ಆಯ್ತಲ್ಲ ನೀನ್ ಹೇಳ್ಕೊಟ್ಟಿದ್ದೆ ಹೇಳಿ ಸುಮ್ಮನೆ ಜೈ ಅಂಬಾ ಈ ಅಂಬಾ ಹೇಳಿದ್ದು ನಡೆಯದೆ ಹೋದರೆ ಈ ಮನೆಯಲ್ಲಿ ದೊಡ್ಡ ಅನಾಹುತವಾಗುತ್ತದೆ ಬೂದಿ ಬಳಕಿ ಸ್ವಾಮಿಗಳು ಕೇಳಿಲ್ವಾ ಈ ಮನೆಯಲ್ಲಿ ಯಾವ್ದೇ ಅನಾಹುತ ಮರ್ಯಾದಿಂದ ನೀವೆಲ್ಲ ಜಾಗ ಖಾಲಿ ಮಾಡಬಹುದು ಉಣ್ಕೊಂಡು ಹದ್ ಐದು ವರ್ಷದಿಂದ ನೀವು ಮನೇಲಿ ಇತ್ಕೊಂಡು ಎಲ್ರಿಗೂ ಉಣ್ಸಿದ್ ಸಾಕು ದಾರಿಲ್ ಹೋಗ್ತಾ ಯಾವ್ದಾದ್ರು ಡಾಬದಲ್ಲಿ ಊಟ ಮಾಡಬಹುದು ಅಂದವಿ ಕಳ್ತಾನೆ ಘಜೆ ಅಂತ ಕಾಣ್ತಾ ನನ್ನ ಮಗನೇ ಬಾಳೆಹಣ್ಣು ಹೆಂಗ್ ಮಾಡ್ತಾರೆ ಅಂತ ಕೇಳಿದ್ದೆ ಅಲ್ಲ ಡಾಬಾದಲ್ಲಿ ಹೇಳ್ಕೊಡ್ತಾರೆ ಗೋ ಯಾವ ನನ್ನ ಮಗನೇ ಕಡೆ ನಾನು ಮೊದ್ಲು ಬುಕ್ ಮಾಡಿದ್ದು ಕಾನುಗಳು ತಮ್ಮ ಅಮೋಘವಾದ ಪೇಸ್ ಕಟ್ನ ಟರ್ನಿಂಗ್ ಮಾಡಿ ಈ ಕಡೆ ತೋರಿಸ್ಬೇಕ್ರೀ ನಿಮ್ ಕೈ ಮುಗಿತೀನಿ ನೀವು ಇನ್ನಗ್ಬೇಡ ನೀವು ಹೇಳಿದ್ದು ನಮ್ಮ ತಲೆಯಲ್ಲಿ ಉಂಟು ಅವನನ್ನು ಈ ಮನೆಯಿಂದ ತೊಲಗಿಸಬೇಕು ಅಷ್ಟೇ ಅಲ್ಲವೇ ಹ್ಮ್ ಈಗ ಅವ್ರೆಲ್ಲಾ ಸೇರ್ಕೊಂಡು ನಮ್ ಮೂರ್ ಜನನ ಮರ್ಗಾಕವ್ರೆ ಪಿಕ್ ಪ್ಯಾಕೆಟ್ ಮಾಡೋರಲ್ಲ ಕರ್ಕಂಬಂದು ಮಂತ್ರವಾದಿ ಮಾಡಿದಲ್ಲ ಅದನ್ನ ನಂತ